ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. ವೀಕ್ಷಕರೇ, Bengaluru Bulls versus Telugu Titans ಪ್ರಮುಖ ಪಂದ್ಯ ಮುಕ್ತಾಯವಾಗಿದೆ. ಈ ಒಂದು ಪಂದ್ಯದಲ್ಲಿ ಬೆಂಗಳೂರು ಬುಲ್ಸ್ ತಂಡ ರೋಚಕ ಗೆಲುವು ದಾಖಲಿಸಿದೆ. ಅಂದರೆ 2 ಅಂಕಗಳ ಗೆಲುವು ದಾಖಲಿಸಿತು. ಅಂದರೆ ಫುಲ್ ಟೈಮ್ ಸ್ಕೋರ್ ನೋಡೋದಾದರೆ ಬೆಂಗಳೂರು ಬುಲ್ಸ್ ತಂಡ 33, ತೆಲುಗು ಟೈಟನ್ಸ್ 31. ಇನ್ನು ಬುಲ್ಸ್ ತಂಡದಲ್ಲಿ ಏನಪ್ಪ ಅಂದರೆ Pawan sherawat ಅವರು ಏಕಾಂಗಿ ಹೋರಾಟ ಮಾಡಿದರು. ಬಟ್ ಅದೇ ರೀತಿಯಾಗಿ Pawan sherawat ಅವರ ಆಟ ಕೂಡ ಇಲ್ಲಿ ನೆಡ್ಡಿಲ್ಲ. ಯಾಕೆಂದರೆ ಒಬ್ಬರೇ ಇದೀಗ ಪಂದ್ಯ ಗೆಲ್ಲಿಸಕ್ಕೆ ಆಗಲಿಲ್ಲ. ಬಟ್ ಉಳಿದರೇನಪ್ಪ ಅಂದರೆ ಡಿಫೆಂಡ್ನಲ್ಲಿ ಫೇಲ್ ಆಯಿತು. ಹೀಗಾಗಿ ತೆಲುಗು ಟೈಟನ್ಸ್ ತಂಡ ನಮ್ಮ ವಿರುದ್ಧ ಸೋಲು ಕಂಡಿತು. ಅಂದರೆ ನೋಡೋದಾದರೆ ಇದೀಗ ಕೊನೆಯದಾಗಿ ಬುಲ್ಸ್ ತಂಡ ರೈಡಿಂಗ್ನಲ್ಲಿ 16 ಪಾಯಿಂಟ್ ಗಳಿಸಿಕೊಂಡ್ರೆ ತೆಲುಗು ಟೈಟನ್ಸ್ 18 ಪಾಯಿಂಟ್. ಇನ್ನು ಸೂಪರ್ ರೈಡ್ ಕೂಡ ಯಾರೂ ಮಾಡಿಲ್ಲ. ಇನ್ನು ಟ್ಯಾಕಲ್ ಪಾಯಿಂಟ್ ನೋಡಿದರೆ ಬುಲ್ಸ್ ತಂಡ 13 ಟ್ಯಾಕಲ್ ಪಾಯಿಂಟ್ ಮಾಡಿದರೆ ಟೈಟನ್ಸ್ ತಂಡ 8 ಟ್ಯಾಕಲ್ ಪಾಯಿಂಟ್ ಮಾಡಿದೆ. ಒಟ್ಟಾರೆಯಾಗಿ ನಾವು ತೆಲುಗು ಟೈಟನ್ಸ್ ತಂಡವನ್ನು 4 ಬಾರಿ ಅಂದರೆ 2 ಬಾರಿ ಆಲ್ಔಟ್ ಮಾಡಿ 4 ಪಾಯಿಂಟ್ ಗಳಿಸಿಕೊಂಡ್ರೆ ತೆಲುಗು ಟೈಟನ್ಸ್ ನಮ್ಮನ್ನು 1 ಬಾರಿ ಆಲ್ಔಟ್ ಮಾಡಿ 2 ಅಂಕ ಸಂಪಾದಿಸಿತು. ಬಟ್ ಎಕ್ಸ್ಟ್ರಾ ಪಾಯಿಂಟ್ ನೋಡಿದರೆ ತೆಲುಗು ಟೈಟನ್ಸ್ ತಂಡ 3 ಎಕ್ಸ್ಟ್ರಾ ಪಾಯಿಂಟ್ ಗಳಿಸಿಕೊಂಡ್ರೆ ಬುಲ್ಸ್ ತಂಡಕ್ಕೆ ಯಾವುದೇ ಎಕ್ಸ್ಟ್ರಾ ಪಾಯಿಂಟ್ ಗಳಿಸಲಿಲ್ಲ. ಹೀಗಾಗಿ ಕೊನೆಯದಾಗಿ ನಮ್ಮ ಬುಲ್ಸ್ ತಂಡ ಈಗ ರೋಚಕ ಗೆಲುವು ದಾಖಲಿಸಿದೆ. ಅಂದರೆ ಬುಲ್ಸ್ ತಂಡದ ಪರ ಈಗ Surjeet Singh ಅವರು 7 ಟ್ಯಾಕಲ್ ಪಾಯಿಂಟ್ ಮಾಡಿದರೆ Bharat ಕೂಡ ಅದ್ಭುತವಾಗಿ ಆಡಿದರು. ಬಟ್ Pawan sherawat ಅವರು 13 ಅಂಕ ಸಂಪಾದಿಸಿ ಕೂಡ ಇದೀಗ ತೆಲುಗು ಟೈಟನ್ಸ್ ತಂಡ ಸೋಲು ಕಂಡಿದೆ. ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆದರೆ ವಿಡಿಯೋ ಲೈಕ್ ಮಾಡಿ. ಹಾಗೆ ಹೆಚ್ಚಿನ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you.